ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರಿಗೆಲ್ಲರೂ ಸಹ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ ಕೋರುತ್ತಾ, ಹಾಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶ್ರೀ ಕ್ರೋಧಿನಾಮ ಸಂವತ್ಸರ ಯುಗಾದಿ ಹಬ್ಬ ಏಪ್ರಿಲ್ ಒಂಬತ್ತರಂದು ಜರುಗಲಿದೆ. ಹಾಗಾಗಿ ಈ ಒಂದು ಚಾಂದ್ರಮಾನ ಮತ್ತು ಸೌರಮಾನ ಯುಗಾದಿ ಅಂತ ಹೇಳಿ ಎರಡು ರೀತಿಯಲ್ಲಿ ನಾವು ಆಚರಿಸ್ತೇವೆ. ಇನ್ನು ಚಂದ್ರನ ಚಿಹ್ನೆ, ಚಂದ್ರನ ಚಲನೆಯನ್ನು ಅನುಸರಿಸುವವರು ಚಂದ್ರಮಾನ ಯುಗಾದಿನ ಅಂತ ಹೇಳ್ತಾರೆ. ಹಾಗೆ ಸೂರ್ಯ ಮೇಷರಾಶಿಗೆ ಪ್ರವೇಶಿಸಿದಾಗ ಸೌರಮಾನ ಯುಗಾದಿ ಆಚರಣೆ ಮಾಡ್ತಾರೆ. ಇನ್ನು ದಕ್ಷಿಣ ಭಾರತೀಯರು ಈ ಒಂದು ಚಂದ್ರಮಾನವನ್ನ ಆಚರಿಸ್ತಾರೆ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಈ ಒಂದು ಹಬ್ಬವನ್ನು ಪ್ರತಿಯೊಬ್ಬರು ಸಹ ಇದರಲ್ಲಿ ಯಾವುದೇ ಬಡವ ಶ್ರೀಮಂತ ಭೇದ ಭಾವ ಯಾವುದೂ ಇಲ್ಲದೆ ಎಲ್ಲರೂ ಕೂಡ ಸಂತೋಷ ಸಡಗರದಿಂದ ತಮ್ಮ ತಮ್ಮ ಒಂದು ಪದ್ಧತಿಯ ಪ್ರಕಾರ ಈ ಒಂದು ಹಬ್ಬವನ್ನ ವಿಶೇಷವಾಗಿ ಮಹತ್ವದಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಯಾಕಂದ್ರೆ ನಮ್ಮ ಒಂದು ಸನಾತನ ಧರ್ಮದ ಪ್ರಕಾರ ನಾವು ಹಿಂದೂ ಪುರಾಣದ ಪ್ರಕಾರ ನಾವು ಈ ಒಂದು ಯುಗಾದಿ ಹಬ್ಬವನ್ನ ನಾವು ಹೊಸ ವರ್ಷ ಅಂತ ನಾವು ಕೂಡ ಆಚರಣೆ ಮಾಡ್ತೇವೆ. ಇನ್ನು ಈ ಒಂದು ಯುಗಾದಿ ಹಬ್ಬದ ಮಹತ್ವವನ್ನು ಕೂಡ ನಾನು ತಿಳಿಸ್ತೇನೆ. ಇನ್ನು ಚೈತ್ರ ಮಾಸದಿಂದ ವಸಂತ ಮಾಸಕ್ಕೆ ಬದಲಾವಣೆ ಬದಲಾಗುತ್ತದೆ. ಹಾಗೆ ಈ ಒಂದು ಬದಲಾವಣೆಯಲ್ಲಿ ನಾವು ಪ್ರಕೃತಿ ಮಾತೆಯಲ್ಲಿ ಹಲವಾರು ರೀತಿಯಲ್ಲಿ ಬದಲಾವಣೆ ನಾವು ಕಾಣಬಹುದಾಗಿದೆ. ಗಿಡ ಮರಗಳು ನೋಡಕ್ಕೆ ಎಷ್ಟು ಚೆನ್ನಾಗಿ ಅದು ಹೊಸದಾಗಿ ಚಿಗುರುಗಳನ್ನ ಚಿಗುರು ಎಲೆಗಳಿಂದ ಕೂಡಿರ್ತದೆ. ಹಾಗೆ ಚಿಗುರು ಹೂವು, ಚಿಗುರು ಕಾಯಿಗಳಿಂದ ತುಂಬಾ ಚೆನ್ನಾಗಿರ್ತದೆ, ನೋಡ್ಲಿಕ್ಕೆ ತುಂಬಾ ರಮಣೀಯವಾಗಿರ್ತದೆ ಅಂತ ಹೇಳ್ಬೋದು. ಖಂಡಿತ ಪ್ರಕೃತಿ ಮಾತೆ ಕೂಡ ನೋಡ್ಲಿಕ್ಕೆ ಸೊಬಗು ತುಂಬಾ ಚೆನ್ನಾಗಿರ್ತಲ್ವಾ. ಹಾಗೆ ಈ ಒಂದು ಯುಗಾದಿ ಹಬ್ಬ ಏಪ್ರಿಲ್ ಒಂಬತ್ತು ಮಂಗಳವಾರ ದಿನ ನಡೆಯಲಿದೆ. ಇನ್ನು ಇದರ ಒಂದು ಆ ಪ್ರಮುಖ ಆ ಟೈಮಿಂಗ್ಸ್ ಅಂತಂದ್ರೆ ಸೋಮವಾರದ ದಿನಾಂಕ ಸೋಮವಾರ ದಿನ ದಿನಾಂಕ ಎಂಟರಂದು ಹನ್ನೊಂದು ಐವತ್ತಕ್ಕೆ ಪ್ರಾರಂಭ ಆಗ್ತದೆ. ಹಾಗೆ ಮಂಗಳವಾರ ಒಂಬತ್ತರಂದು ಎಂಟು ಮೂವತ್ತಕ್ಕೆ ಮುಕ್ತಾಯಗೊಳ್ಳಲಿದೆ ಇದರ ಒಂದು ಸಮಯ ಅಂತೇಳಿ ಹೇಳ್ಬೋದು. ಹಾಗಾಗಿ ನಾವೆಲ್ಲರೂ ಸಹ ಈ ಒಂದು ಏಪ್ರಿಲ್ ಒಂಬತ್ತು ಮಂಗಳವಾರದ ದಿನದಂದು ನಾವು ಈ ಹಬ್ಬವನ್ನ ಆಚರಣೆ ಮಾಡ್ತೇವೆ. ಇನ್ನು ಯುಗಾದಿ ಹಬ್ಬದ ಮಹತ್ವ ಚಿಕ್ಕದಾಗಿ ನಾನು ತಿಳಿಸ್ತೇನೆ. ಯುಗಾದಿ ಹಬ್ಬಕ್ಕೆ ಅತ್ಯಂತ ವಿಶೇಷವಾಗಿ ಹೆಚ್ಚಿನ ಮಹತ್ವವನ್ನು ಕೂಡಿರುವಂತದ್ದು ಅಂತೇಳಿ ನಾನು ಹೇಳ್ತೇನೆ ನಿಮಗೆ. ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಪ್ರಪಂಚದ ಸೃಷ್ಟಿಕರ್ತನಾದಂತಹ ದೇವರು ಅಂತಾರೆ ಬ್ರಹ್ಮ ಅಲ್ವಾ? ಖಂಡಿತ ಈ ಒಂದು ಬ್ರಹ್ಮದೇವರು ಈ ದಿನ ವಿಶ್ವವನ್ನು ಸೃಷ್ಟಿಸಿದವನು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಬ್ರಹ್ಮ ಈ ಒಂದು ಯುಗಾದಿಯ ದಿನದಂದು ಆ ಒಂದು ಮಾಸ ದಿನಾಂಕ ಆ ಒಂದು ದಿನದಲ್ಲಿ ಹೊಸದಾಗಿ ಈ ಒಂದು ನಮ್ಮ ಒಂದು ಸೃಷ್ಟಿಕರ್ತ ಆ ಮಾಡಿರ್ತಾನೆ. ಅದಕ್ಕಾಗಿ ಈ ಯುಗಾದಿ ಹಬ್ಬವನ್ನ ನಾವು ಎರಡು ಪದಗಳ ಸಂಗಮವಾಗಿದೆ ಅದು ಅಂತ ಹೇಳಿ ಕೂಡ ನಾವು ಹೇಳ್ಬಹುದಾಗಿದೆ. ಯುಗ ಅಂದರೆ ಸಂಸ್ಕೃತದಲ್ಲಿ ಯುಗ ಮತ್ತು ಆದಿ ಎಂಬ ಪದವು ಕನ್ನಡ ಮತ್ತು ಸಂಸ್ಕೃತದಲ್ಲಿ ಪ್ರಾರಂಭವಾಗಿದೆ. ಹಾಗಾಗಿ ನಮ್ಮ ಒಂದು ಹಿಂದೂ ಸನಾತನದ ಪ್ರಕಾರ ನಾವು ಹೊಸ ವರ್ಷವೆಂದು ಆಚರಿಸ್ತೇವೆ. ಇನ್ನು ಯುಗಾದಿ ಹಬ್ಬದಲ್ಲಿ ನಾವು ವಿಶೇಷವಾಗಿ ನಾವು ನೈವೇದ್ಯವನ್ನ ಇಡ್ತೇವೆ. ಆ ನೈವೇದ್ಯ ಏನಪ್ಪಾ ಅಂದ್ರೆ ಬೇವು ಮತ್ತು ಬೆಲ್ಲ. ಬೇವು ಮತ್ತು ಬೆಲ್ಲ ಬಹಳಷ್ಟು ಚೆನ್ನಾಗಿ ನಮಗೆ ಆ ಒಂದು ವಿಚಾರವನ್ನು ತಿಳಿಸ್ಕೊಡ್ತದೆ. ನಮ್ಮ ಜೀವನದಲ್ಲಿ ಅದು ಮೊಟ್ಟ ಮೊದಲನೇದಾಗಿ ಅದು ನಮಗೆ ಯಾವ ರೀತಿ ಹೇಗೆ ನಾವು ಅನುಸರಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನು ನಮಗೆ ತಿಳಿಸ್ಕೊಡ್ತದೆ. ಆ ಒಂದು ನೈವೇದ್ಯದಲ್ಲಿ ಅದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾನೆ. ನಾವು ನೈವೇದ್ಯಕ್ಕೋಸ್ಕರ ನಾವು ಈ ಒಂದು ಯುಗಾದಿಯಲ್ಲಿ ಬೇವು ಮತ್ತು ಬೆಲ್ಲವನ್ನು ಇಡ್ತೇವೆ. ಬೇವು ಕಹಿನ ಸೂಚಿಸ್ತದೆ, ಬೆಲ್ಲ ಸಿಹಿನ ಸೂಚಿಸ್ತದೆ ಅಲ್ವಾ? ಖಂಡಿತ ಅದೇ ರೀತಿಯಾಗಿ ಜೀವನದಲ್ಲೂ ಕೂಡ ಅಷ್ಟೇ, ಕೆಲವೊಂದು ಕಹಿ ಘಟನೆಗಳು, ದುಃಖಗಳಿರ್ತದೆ, ಕೆಲವೊಂದು ಸಿಹಿಯಾದಂತಹ ಸಂತೋಷಕರವಾದಂತಹ ಸಂಭ್ರಮದಿಂದ ಕೂಡಿದಂಥದ್ದು ಕೆಲವೊಂದು ಇರ್ತದೆ. ಅದು ಸುಖವನ್ನ ಕೊಡ್ತದೆ, ಅದು ಬೆಲ್ಲ ಇದ್ದ ಹಾಗಿರ್ತದೆ. ಹಾಗಾಗಿ ಜೀವನದಲ್ಲಿ ಹಾಗೆ ಕೆಲವೊಂದು ಸುಖ ಮತ್ತು ಕೆಲವೊಂದು ದುಃಖ ಇರ್ತದೆ. ಹಾಗಾಗಿ ಇದೇ ರೀತಿಯಾಗಿ ಬೇವು ಬೆಲ್ಲ ಕೂಡ ಇರ್ತದೆ. ಇದನ್ನೆರಡೂ ಕೂಡ ನಾವು ನಮ್ಮ ಜೀವನದಲ್ಲಿ ನಾವು ಅನುಸರಿಸ್ಕೊಂಡು ನಾವು ಅದನ್ನ ಸೇವಿಸುತ್ತಾ ಹೋದ್ರೆ ಖಂಡಿತ ತುಂಬಾ ಒಳ್ಳೇದಾಗ್ತದೆ ಅಂತ ಹೇಳು ಹೇಳ್ಬಹುದು. ಇನ್ನು ಯುಗಾದಿ ಹಬ್ಬವನ್ನ ದೇಶದಾದ್ಯಂತ ಆಚರಣೆ ಮಾಡ್ತಾರೆ. ತುಂಬಾ ಸಡಗರ ಸಂಭ್ರಮ ಪ್ರತಿಯೊಬ್ಬರು ಸಹ. ಇದರಲ್ಲಿ ಬಡವ ಇಲ್ಲ, ಶ್ರೀಮಂತ ಇಲ್ಲ, ಎನ್ ಯಾವುದೂ ಇಲ್ಲ, ಭೇದ ಭಾವನೆ ಇಲ್ಲ. ಪ್ರತಿಯೊಬ್ಬರು ಸಹ ತಮ್ಮ ತಮ್ಮದೇ ಆದಂತಹ ರೀತಿಯಲ್ಲಿ ತಮ್ಮ ತಮ್ಮ ಮನೆಗಳಲ್ಲಿ ಅನೇಕ ರೀತಿಯಲ್ಲಿ ವಿವಿಧ ವ್ಯಂಜನಗಳನ್ನ ಮಾಡಿಕೊಂಡು ಆರಾಮದಾಯಕವಾಗಿ ಮಾಡ್ತಾರೆ ಯುಗಾದಿ ಹಬ್ಬವನ್ನು. ಅಂತಹ ಒಂದು ಸಂದರ್ಭದಲ್ಲಿ ವಿವಿಧ ಪ್ರಾಂತ್ಯಗಳಲ್ಲಿ ವಿವಿಧ ಹೆಸರುಗಳಿಂದ ಕರೀತಾರೆ. ಅದರ ನಾಲ್ಕನ್ನ ನಾನು ತಿಳ್ಕೊಡ್ತೇನೆ. ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವಾ ಅಂತ ಕರೀತಾರೆ, ತುಂಬಾ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಇನ್ನು ಗುಜರಾತ್ನಲ್ಲಿ ಬೆಸ್ತುವಾರಸ್ ಅಂತ ಹೇಳ್ತಾರೆ, ತಮಿಳುನಾಡಲ್ಲಿ ಪುತಾಂಡು ಅಂತ ಹೇಳ್ತಾರೆ, ಪಂಜಾಬ್ನಲ್ಲಿ ಬೈಸಾಖಿ ಅಂತಾರೆ, ಹಾಗೆ ಕೇರಳದಲ್ಲಿ ವಿಷು ಅಂತ ಕೂಡ ಕರೀತಾರೆ. ಈ ರೀತಿಯಾಗಿ ಹಲವಾರು ಪ್ರಾಂತ್ಯಗಳಲ್ಲಿ ಹಲವಾರು ನಾಮಗಳಿಂದ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಸಂವತ್ಸರದಲ್ಲಿ ನಮ್ಮ ದ್ವಾದಶಿ ರಾಶಿಗಳಲ್ಲಿ ಯಾವ ರೀತಿಯಂತ ನಮಗೆ ಬದಲಾವಣೆ ಆಗ್ತಾ ಇದೆ, ಆಗುತ್ತೆ ಎಂಬುದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗಾಗಿ ಈ ದ್ವಾದಶಿ ರಾಶಿಗಳಲ್ಲಿ ಈ ಒಂದು ಮಕರ ರಾಶಿ ಯಾವ ರೀತಿಯಾಗಿದೆ ಈ ಒಂದು ಸಂವತ್ಸರದಲ್ಲಿ ನೋಡೋಣ. ಮಕರ ರಾಶಿಗೆ ಅಧಿಪತಿ ಶನಿ ಆಗಿರ್ತಾನೆ. ಇದರ ನಕ್ಷತ್ರಗಳು ಅಂದ್ರೆ ಉತ್ತರ, ಉತ್ತರಾಷ ಮತ್ತೆ ಶ್ರವಣ ಮತ್ತು ಧನಿಷ್ಠ. ಈ ರೀತಿಯಾಗಿ ಇಲ್ಲಿರುವಂತಹ ನಕ್ಷತ್ರಗಳು ಈ ರಾಶಿಗೆ ಸೇರಿರ್ತದೆ. ಇನ್ನು ಇದರ ಆದಾಯ ಮತ್ತು ವ್ಯಯ, ಆರೋಗ್ಯ, ಅನಾರೋಗ್ಯ, ಸುಖ, ದುಃಖ, ರಾಜಯೋಗ, ಅವಮಾನ ಅದನ್ನು ಕೂಡ ನೋಡೋಣ. ಖಂಡಿತ ಆದಾಯ ಹದ್ನಾಲ್ಕಿದ್ರೆ ಖರ್ಚು ಕೂಡ ಹದ್ನಾಲ್ಕಿದೆ, ಇದು ಸಮವಾಗಿದೆ. ನೀವು ಎಷ್ಟು ಗಳಿಸ್ತೀರೋ ಅಷ್ಟು ಖರ್ಚು ಮಾಡ್ತೀರಾ, ಆ ರೀತಿಯಾಗಿ ತೋರ್ತದೆ. ಇನ್ನು ರಾಜಗೌರವ ಐದಿದ್ರೆ ಅವಮಾನ ಆರಿದೆ, ಆರೋಗ್ಯ ಒಂದಿದ್ರೆ ಆರೋಗ್ಯ ಅನಾರೋಗ್ಯ ಆರಿದೆ, ಸುಖ ಮತ್ತು ದುಃಖ ಎರಡೂ ಕೂಡ ಸಮವಾಗಿದೆ ಮೂರು ಮೂರಲ್ಲಿ ಅಂತ ಹೇಳಿ. ಇನ್ನು ಈ ರಾಶಿಯವರಿಗೆ ಈ ಒಂದು ಸಂವತ್ಸರದಲ್ಲಿ ಗ್ರಹಗಳ ಸಂಚಾರದಿಂದ ಅನುಕೂಲಕರವಾಗಲಿದೆ, ಆರ್ಥಿಕವಾಗಿ ಸಮರ್ಥನೀಯವಾಗಿದೆ ಅಂತ ಕೂಡ ಹೇಳ್ಬಹುದು. ಇನ್ನು ಸಾಲದ ಸಮಸ್ಯೆಗಳು ಬಗೆಹರಲಿದೆ. ಹಾಗೆ ಅವರಿಗೆ ಒಳ್ಳೆಯ ಒಂದು ಕಾರ್ಯವನ್ನು ಕೂಡ ಆಚರಣೆ ಮಾಡಿಕೊಳ್ಳಲು ಅನುಕೂಲವಾಗ್ತದೆ ಅಂತ ಕೂಡ ಹೇಳ್ಬೋದು. ಇನ್ನು ಕುಟುಂಬದಲ್ಲಿ ಸಂಬಂಧಿಕರೊಂದಿಗೆ ಸಂಬಂಧಗಳು ಬಲಗೊಳ್ಳುತ್ತದೆ. ಹಾಗೆ ನಿಮ್ಮ ಒಂದು ಉದ್ಯೋಗ, ವ್ಯಾಪಾರ, ವ್ಯವಹಾರದಲ್ಲಿ ಹೊಸ ಪ್ರಯತ್ನಗಳಿಗೆ ಅದು ಚಾಲನೆ ಕೂಡ ದೊರೆಯಲಿದೆ ಅಂತ ಹೇಳ್ಬೋದು. ಅಂದ್ರೆ ನೀವು ಯಾವುದೇ ಒಂದು ಕೆಲಸ ಕಾರ್ಯ ಮಾಡಿದ್ರು ಕೂಡ ಅದು ನಿಮಗೆ ಫಲ ಪಡಿತೀರಾ, ಒಳ್ಳೆ ಲಾಭ ಉಂಟಾಗಲಿದೆ ಅಂತ ಹೇಳಿ ಹೇಳ್ಬೋದು. ಇನ್ವೆಸ್ಟ್ಮೆಂಟ್ ಆಗಲಿ, ಹೊಸದಾಗಿ ನೀವು ವ್ಯಾಪಾರ ಸ್ಟಾರ್ಟ್ ಮಾಡೋದಾಗ್ಲಿ, ಅಥವಾ ಯಾವುದೇ ಒಂದು ಹೊಸ ಕೆಲಸವಾಗಲಿ, ಖಂಡಿತ ಅದರಲ್ಲಿ ಸಕ್ಸಸ್ ಪಡಿತೀರಾ ನೀವು ಅಂತ ಹೇಳಲಾಗಿದೆ. ಇನ್ನು ಪ್ರೇಮಿ ಪ್ರೇಮಿಗಳಿಗೆ ಅವರ ಒಂದು ಸಂಬಂಧಗಳು ಬಲಗೊಳ್ಳುತ್ತದೆ. ಆರೋಗ್ಯದ ಬಗ್ಗೆ ನೋಡೋದಾದ್ರೆ ಈ ರಾಶಿಯವರಿಗೆ ಸ್ವಲ್ಪ ಅವರು ಗಮನ ಕೊಡಬೇಕಾಗುತ್ತದೆ. ಇನ್ನು ಕುಟುಂಬದಲ್ಲಿ ಉತ್ಸಾಹಭರಿತ ಸಂತೋಷವಾದ ವಾತಾವರಣ ವಾತಾವರಣ ಕೂಡ ತುಂಬಿರ್ತದೆ ಅಂತ ಹೇಳ್ಬೋದು. ಹಾಗೆ ನಿರುದ್ಯೋಗಿಗಳಿಗೆ ತಮ್ಮ ಒಂದು ಹುದ್ದೆಯನ್ನು ಪಡೆಯಬೇಕಾದ್ರೆ ಅವರಿಗಿರುವ ಅಡೆತಡೆಗಳು ನಿವಾರಣೆ ಆಗುತ್ತದೆ. ಹಾಗೆ ದಾಖಲೆಗಳ ನವೀಕರಣವನ್ನು ಕೂಡ ನಿರ್ಲಕ್ಷಿಸಬಾರದು ಅವರು. ಈ ರಾಶಿಯವರು ಇನ್ನು ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನು ಕೂಡ ಪಡೆಯುತ್ತಾರೆ. ಹಾಗೆ ವಿದೇಶದಲ್ಲಿ ಕೂಡ ಅವರು ಉನ್ನತ ಶಿಕ್ಷಣದ ಒಂದು ಅವಕಾಶಗಳು ಕೂಡ ಅವರಿಗೆ ದೊರಕಲಿದೆ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಉದ್ಯೋಗಿಗಳಿಗೆ ಒಳ್ಳೆಯ ಸುದ್ದಿ ಕೂಡ ಬರ್ತದೆ. ಅವರಿಗೆ ಪ್ರಮೋಷನ್ ಮತ್ತು ವರ್ಗಾವಣೆ ಉಂಟಾಗಲಿದೆ ಅಂತ ಕೂಡ ತಿಳಿಸಲಾಗಿದೆ. ಈ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಆದಾಯ ಮತ್ತೆ ವ್ಯಯ ಎರಡು ಈಕ್ವಲ್ ಇದೆ. ಅದ್ರಲ್ಲಿ ಅವ್ರು ಹೇಗ್ ಬೇಕೋ ಮಾಡ್ಕೋಬೋದಲ್ವಾ, ಖಂಡಿತ. ಇನ್ನು ಕೃಷಿ ಕ್ಷೇತ್ರದಲ್ಲಿ ಇಳುವರಿ ಉತ್ತಮವಾಗಿದೆ. ಹಾಗೆ ನಿರೀಕ್ಷಿತ ಬೆಂಬಲ ಕೂಡ ದೊರಕ ಅವರಿಗೆ ಬೆಂಬಲ ಬೆಲೆ ದೊರಕಲಿದೆ. ಅದೇ ರೀತಿಯಾಗಿ ರಾಜಕೀಯ ಕ್ಷೇತ್ರದಲ್ಲಿರುವವರಿಗೂ ಸಹ ಕಾನೂನು ತೊಡಕುಗಳು ಉಂಟಾಗಬಹುದು ಸ್ವಲ್ಪ ಮಟ್ಟಿಗೆ. ಹಾಗೆ ವ್ಯಾಪಾರಸ್ಥರಿಗೆ ಕಳೆದ ವರ್ಷಕ್ಕಿಂತ ಈ ವರ್ಷ ಹೆಚ್ಚು ಅನುಕೂಲಕರವಾಗಿದೆ ಅಂತ ಹೇಳಿ ತಿಳಿಸಲಾಗಿದೆ. ಇವರಿಗೆ ಯಾವುದೇ ರೀತಿಯಲ್ಲಿ ತಮ್ಮ ಒಂದು ಬೆಳೆಯಲ್ಲಿ ಹಾನಿ ಉಂ ಕೃಷಿಕರಿಗೆ ತಮ್ಮ ಬೆಳೆಯಲ್ಲಿ ಹಾನಿ ಉಂಟಾದರೂ ಸಹ ಅವರಿಗೆ ಪರಿಹಾರ ಕೂಡ ಅವರಿಗೆ ಗೌರ್ಮೆಂಟ್ ಇಂದ ದೊರಕಲಿದೆ ಅಂತ ಹೇಳ್ಬೋದು. ಇನ್ನು ಹೊಸ ಹೊಸ ವ್ಯವಹಾರಗಳು ಒದಗಿ ಬರಲಿದೆ. ಅಷ್ಟೇ ಅಲ್ಲದೆ ಈ ಒಂದು ಆಧ್ಯಾತ್ಮಿಕ ಚಿಂತನೆ ಅವರಿಗೆ ಹೆಚ್ಚಾಗುತ್ತದೆ. ಹಾಗಾಗಿ ಈ ರಾಶಿಯವರು ಆಗಾಗ ಈ ಒಂದು ದೇವಾಲಯಕ್ಕೆ ಹೋಗಿ ದೇವರ ದರ್ಶನವನ್ನು ಪಡೆದುಕೊಂಡು ಬರ್ತಾ ಇರ್ತಾರೆ ಅಂತ ಹೇಳ್ಬೋದು. ಹಾಗೆ ಈ ಒಂದು ಸಂವತ್ಸರವು ಕಲೆ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿರುವವರಿಗೂ ಸಹ ಪ್ರೋತ್ಸಾಹಿಸುತ್ತದೆ, ಹೆಚ್ಚು ಪ್ರೋತ್ಸಾಹ ನೀಡಿ ಅವರಿಗೆ ಮುಂದೆ ಬರಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಡ್ತದೆ ಅಂತ ಹೇಳ್ಬೋದು. ಹಾಗೆ ಅವರಲ್ಲಿ ಕಾಡುತ್ತಿರುವಂತಹ ಆಸ್ತಿ ವಿವಾದ, ಕೋರ್ಟಿನ ಬಗ್ಗೆ ಯಾವುದೇ ಏನೇ ಅವರಿಗೆ ಅದರ ಜವಾಬ್ದಾರಿ ಇದ್ರು, ಅದರ ಪ್ರಾಬ್ಲಮ್ಸ್ ಇತ್ತು, ಕೋರ್ಟ್ನಲ್ಲಿ ಕೇಸ್ ಮಾಡಿದ್ದೀನಿ ಅಂತಂದ್ರೂ ಕೂಡ ಅದರಲ್ಲಿ ಆ ಒಂದು ವಿವಾದಗಳು ಕೂಡ ಬಗೆಹರಿತದೆ ಅಂತ ಹೇಳಿ ತಿಳಿಸಲಾಗಿದೆ.
ಇನ್ನು ಯಾವುದೇ ಒಂದು ರಾಶಿಯಲ್ಲಿ ವೀಕ್ಷಕರೇ ಚಿಕ್ಕ ಪುಟ್ಟ ಸಮಸ್ಯೆಗಳು ಇದ್ದೇ ಇರ್ತದೆ, ಖಂಡಿತ ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ತಿಳಿಸ್ತೇನೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ಒಂದು ಚಿಕ್ಕ ಪರಿಹಾರ ಅಂತಂದ್ರೆ ಅವರು ಖಂಡಿತ ಶ್ರೀ ಲಲಿತಾ ಸಹಸ್ರನಾಮವನ್ನು ಪಠಣೆ ಮಾಡಿದ್ರೆ ತುಂಬಾ ಅನುಕೂಲ ಅವರಿಗೆ, ತುಂಬಾ ತುಂಬಾ ಅನುಕೂಲ ಆಗ್ತದೆ. ಹಾಗೆ ವರಸಿದ್ಧಿ ವಿನಾಯಕ ಆ ಒಂದು ದೇವನ ಆರಾಧನೆಯನ್ನು ಕೂಡ ಮಾಡಿದ್ರೆ ಇನ್ನೂ ಬಹಳ ಒಳ್ಳೇದು ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.